AMCC, anterior mid cingulate cortex. ಏನಿದು? ಇದು ಮಿದುಳಿನ ಒಂದು ಭಾಗ. ನಿಮ್ಮ ಜೀವನದಲ್ಲಿ ಅದೆಂಥದ್ದೇ ಸವಾಲು ಬರಲಿ, ಅದನ್ನು ಎದುರಿಸೋದಕ್ಕೆ, ಅಂತ ಸವಾಲು ಬಂದ ಸಂದರ್ಭಗಳಲ್ಲಿ ಅದನ್ನು ಎಷ್ಟು ಎಫೆಕ್ಟಿವ್ ಆಗಿ ಎದುರಿಸೋದು, ಅದಕ್ಕೆ ಎಫೆಕ್ಟಿವ್ ಸೊಲ್ಯೂಷನ್ಸ್ ಏನು ಅಂತ ಕಂಡು ಹಿಡ್ಕೊಳ್ಳೋದಕ್ಕೆ, ಈ ವಯಸ್ಸಾಗ್ತಾ ಆಗ್ತಾ ಈ ಮೆಮೊರಿ ರಿಲೇಟೆಡ್ ಇಶ್ಯೂಸ್ ಬರುತ್ತೆ, ಡಿಮೆನ್ಷಿಯಾ ಅದು ಇದು ಅದೆಲ್ಲ ಬರದೇ ಇರೋ ಹಾಗೆ ತಡೆಯೋದಕ್ಕೆ, ನಿಮ್ಮ ಜ್ಞಾಪಕ ಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೆ, ಇದಕ್ಕೆಲ್ಲದಕ್ಕೂ ಈ ಭಾಗ ಹೆಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಈ ಭಾಗ ದೊಡ್ಡದಾಗ್ತಾ ಹೋದಷ್ಟು ಈ ಸಹಾಯ ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ. ಜೀವನದಲ್ಲಿ ಇನ್ನಷ್ಟು ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳನ್ನ ಇನ್ನಷ್ಟು ದೃಢ ಸಂಕಲ್ಪದಿಂದ ಎದುರಿಸೋ ಸಂಕಲ್ಪ ಬರುತ್ತೆ, ಶಕ್ತಿ ಬರುತ್ತೆ. ಆದರೆ ಇದನ್ನು ದೊಡ್ಡದು ಮಾಡ್ತಾ ಹೋಗೋದು ಹೇಗೆ? ನಿಮಗೆ ದಿನದಲ್ಲಿ ಯಾವ ಕೆಲಸವನ್ನ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ಮಾಡೋ ಅವಶ್ಯಕತೆ ಇದ್ರೂ ಮಾಡಬಾರ್ದು ಅಂತ ಅನ್ನಿಸ್ತಿದೆ, ಎದ್ದು ಹೋಗಿ ಅದನ್ನ ಮಾಡ್ತಾ ಹೋದ್ರೆ ಇದು ದೊಡ್ಡದಾಗ್ತಾ ಹೋಗುತ್ತೆ. ಧ್ಯಾನ ಕುತ್ಕೊಳ್ಳೋದಾಗಿರ್ಬೋದು, ಹೋಗಿ ಎಕ್ಸಸೈಸ್ ಮಾಡೋದಾಗಿರ್ಬೋದು, ಹೊರಗಡೆ ಹೋಗಿ ಓಡೋದಾಗಿರ್ಬೋದು, ನೀವು ಸೈಡಲ್ಲಿ ಇಟ್ಟಿರೋ ಯಾವುದೋ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡೋದಾಗಿರ್ಬೋದು, ಕಷ್ಟ ಅನ್ಸೋದೆಲ್ಲ ಮಾಡ್ತಾ ಮಾಡ್ತಾ ಇದು ದೊಡ್ಡದಾಗ್ತಾ ಹೋಗುತ್ತೆ. ಇದು ದೊಡ್ಡದಾಗ್ತಾ ಹೋದಷ್ಟು ಇನ್ನಷ್ಟು ದೊಡ್ಡ ಪ್ರಾಬ್ಲಮ್ಗಳನ್ನ ತಗೊಂಡು ಅದನ್ನ ಸಾಲ್ವ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಒಂದು ಸರಿ ಇದು ಈಸಿ ಆದಾಗ ಇದು ಬೆಳೆಯೋದು ನಿಂತು ಬಿಡುತ್ತೆ. ಆಗ ಇನ್ನೊಂದು ಪ್ರಾಬ್ಲಮ್ನ ನೀವು ಹುಡ್ಕೊಂಡು ಹೋಗ್ಬೇಕು. ಮಾಡಬಾರ್ದು ಅನ್ನಿಸ್ತಾ ಇರೋ ಇನ್ನೊಂದು ಅವಶ್ಯಕತೆ ಇರೋ ಕೆಲಸನ ಮಾಡ್ತಾ ಹೋಗ್ಬೇಕು. ಹೀಗೆ ಮಾಡ್ತಾ ಮಾಡ್ತಾ ಅದು ದೊಡ್ಡದಾಗ್ತಾ ಆಗ್ತಾ ನೀವು ಜೀವನದಲ್ಲಿ ದೊಡ್ಡವರಾಗ್ತಾ ಹೋಗ್ತೀರಾ. ಅದು ದೊಡ್ಡದಾಗ್ತಾ ಆಗ್ತಾ ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ತಾ ಹೋಗ್ತೀರಾ. ಆದ್ರಿಂದ ಏನು ಮಾಡಬಾರ್ದು ಅನ್ನಿಸ್ತಿದ್ಯೋ ಅವಶ್ಯಕತೆ ಇದ್ರೆ ಮಾಡಿ, ಯೋಚನೆ ಮಾಡಿ.